ನೋಡಿ, ಅಕ್ಕಿ ಪುರಿಗಳು ಹೇಗಾಗ್ತವೆ. ಸ್ವಲ್ಪ ನಾನು ಈ ರೀತಿ ಈ ಸೈಡ್ಸ್ ಎಲ್ಲ ಕಟ್ ಮಾಡಲಿಕ್ಕೆ ಒಂದು ಬೌಲನ್ನು ಉಪಯೋಗಿಸಿ ಕಟ್ ಮಾಡಿದ್ದೀನಿ. ಇಲ್ಲಾಂದರೆ ಈ ರೀತಿಯಲ್ಲಿ ಬರುತ್ತೆ ನಾವು ಮಾಡಿದಂಥದ್ದು. ಸ್ವಲ್ಪ ಜಾಸ್ತಿ ಉಪ್ಪು ಅಂದರೆ ಒಡ್ಕೊಳ್ಳುತ್ತೆ ಈ ಥರ. ಸೊ ನಾವೇನು ಮಾಡ್ಬೋದು ಅಂದರೆ ಒಂದ್ಸರಿ ಚೆನ್ನಾಗಿ ಬೇಯಿಸ್ಕೊಂಡು ಕೆಳಗಡೆ ಹಾಕ್ಬಿಟ್ರೆ, ಕೆಳಗಡೆ ಹೀಗೆ ಎತ್ತಬೇಕು ಅದನ್ನು ಎತ್ತುವಾಗ, ಅವಾಗ ಅದು ಎಣ್ಣೆ ಎಳ್ಕೊಳ್ಳೋದಿಲ್ಲ, ಸ್ವಲ್ಪನೂ ಎಣ್ಣೆ ತೊಗೊಳ್ಳೋದಿಲ್ಲ. ತೊಗೊಳ್ಳುವಾಗ ಒಂದ್ಸರಿ ಚೆನ್ನಾಗಿ ಬೇಯಿಸ್ಕೊಂಡು ಇನ್ನೊಂದು ಕಡೆ ಹಾಕಿ ಅದನ್ನು ಹೀಗೆ ಎತ್ತಿಬಿಟ್ರೆ ಒಳಗಡೆ ಎಣ್ಣೆ ಎಳ್ಕೊಳ್ಳಲ್ಲ, ನೀಟಾಗಿ ತಗೋಬೋದು. ಸೊ ಗರಿಗರಿಯಾದಂತಹ ಅಕ್ಕಿ ಪೂರಿ. ಇದಕ್ಕೆ ನಾವು ಚಟ್ನಿ, ಸಾಂಬಾರು, ಬಾಜಿ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಆದರೆ ನಾನಿವತ್ತು ಬಾಂಬೆ ಸಾಗು ಮಾಡಿದ್ದೀನಿ. ಹರಿ ಓಂ, ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಾ? ಇವತ್ತೊಂದು ಅಕ್ಕಿ ಹಿಟ್ಟನ್ನು ಬಳಸಿ ಪೂರಿಯನ್ನು ಮಾಡೋಣ. ಅದಕ್ಕೋಸ್ಕರ ನಾನು ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಅದರ ಎರಡರಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಇದರಲ್ಲಿ ಒಂದು ಸ್ಪೂನ್ ಎಣ್ಣೆಯನ್ನು ನಾನು ನೀರಿಗೆ ಸೇರಿಸ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಹಿಟ್ಟನ್ನು ಉಕ್ಕರಿಕೆ ಮಾಡ್ಕೋಬೇಕು. ಬೇಯಿಸ್ಕೊಳ್ಳೋದು, ಉಕ್ಕರಿಕೆ ಅಂತಂದರೆ ಬೇಯಿಸ್ಕೊಳ್ಳೋದು. ಬೇಯಿಸ್ಕೊಂಡು ನಾವು ಹಿಟ್ಟನ್ನು ತಯಾರಿ ಮಾಡ್ಕೊಳ್ಳೋಣ. ಈಗ ನೀರನ್ನು ಕುದಿಲಿಕ್ಕೆ ಇಟ್ಕೊಳ್ಳೋಣ. ಅದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸಾಣೆ ಕಟ್ಟಾಗಿರೋದ್ರಿಂದ ಬಣ್ಣ ಆ ಥರ ಇದೆ, ಮತ್ತು ಬೆಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾವು ಇಟ್ಕೊಂಡಂತಹ ನೀರು ಚೆನ್ನಾಗಿ ಮರಳ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಬೋಣ. ಮುದ್ದೆ ಮಾಡಿದವ್ರಿಗೆ ಸಾಧಾರಣ ಒಂದು ಇದು ಐಡಿಯಾ ಇರುತ್ತೆ. ಇದು ಅಷ್ಟು ಮೆತ್ತಗೆ ಬರಬೇಕು ಹಿಟ್ಟು. ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಬಿಡ್ರಿ. ಏನಿಲ್ಲ, ಗಂಟೆ ಇಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಸಾಕು. ಈಗ ಒಲೆಯನ್ನು ಆಫ್ ಮಾಡಿ ಮುಚ್ಚಿಬಿಡಿ.
ಇದನ್ನು ಮಾಡೋ ಪ್ಲಾನ್ ಇದ್ದಾಗ ಬೆಳಗ್ಗೆ ನಮಗೆ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಎದ್ದಾಗ ಒಂದ್ಸರಿ ಇದನ್ನು ಬೇಯಿಸಿ ಒಂದು ಸೈಡಿಗೆ ಇಟ್ಕೊಂಡ್ಬಿಟ್ರೆ ನಮ್ಮ ಬಾಕಿ ಕೆಲಸ ಎಲ್ಲ ಆಗೋ ತನಕ ಇದು ತಣ್ಣಗಾಗ್ಬಿಟ್ಟಿರುತ್ತೆ. ಇದನ್ನು ಒಂದು ಕಡೆ ಇಟ್ಕೊಂಬಿಡೋಣ. ಈಗ ನಾವು ಬೇಯಿಸ್ಕೊಂಡಂಥ ಅಕ್ಕಿ ಹಿಟ್ಟನ್ನು ತಟ್ಟೆಗೆ ಹಾಕ್ಕೊಂಬಿಡೋಣ. ನಾದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಹಿಟ್ಟು ಬೆಂದಮೇಲೆ ಸುಮಾರು ಜಾಸ್ತಿ ಆಗಿದೆ. ಇದನ್ನು ನಾದ್ಕೊಳ್ಳೋಣ. ಈಗ ಹದಾ ಬಿಸಿ ಇದೆ, ಈಗ ಮುಟ್ಟಬಹುದು ಅಷ್ಟು ಬಿಸಿ ಇದೆ. ಈಗ ಹಿಟ್ಟು ಕಲ್ಸ್ಕೊಂಬಿಡೋಣ ನೀಟಾಗಿ. ಒಂದಕ್ಕೆ ಎರಡು ನೀರು ಹಾಕಿದ್ರೆ ಸಾಧಾರಣವಾಗಿ ಕರೆಕ್ಟ್ ಆಗುತ್ತೆ. ಆದರೂ ಕೆಲವು ಸರಿ ಅಕ್ಕಿ ಮೇಲೆ ಹೊಸ ಅಕ್ಕಿ ಆದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಸೊ ಅಂದಾಜು ಒಂದೂವರೆ ಇಟ್ಕೊಂಡ್ರೂ ಪರವಾಗಿಲ್ಲ, ಕೆಲವು ಅಕ್ಕಿದು ಗುಣ ನಮಗೆ ಗೊತ್ತಿಲ್ಲ ಅಂತಾದರೆ. ಈ ರೀತಿ ಮೆತ್ತಗೆ ಬಂದಿದೆ, ಒಂಥರ ಬೆಣ್ಣೆ ಮುದ್ದೆ ಥರ ಆಗಿದೆ ಇದು. ಹಿಟ್ಟನ್ನು ಕಲಸಿ ಒಂದು ಕಡೆ ಒಂದು ಐದತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು ಇದನ್ನು. ಆಮೇಲೆ ಮಾಡ್ಲಿಕ್ಕೆ ಹೋಗ್ಬೇಕು, ಚೆನ್ನಾಗಿರುತ್ತೆ. ಮೆತ್ತಗೆ ಚೆನ್ನಾಗಾಗುತ್ತೆ ಹಿಟ್ಟು. ನಮಗೆ ಅಕ್ಕಿ ಹಿಟ್ಟಿಲ್ಲ ಅಂತಂದರೆ ಅಕ್ಕಿಯನ್ನು ನೆನೆಸಿ ರುಬ್ಬಿ ಕಾಸ್ಕೋಬೋದು, ಅದು ಕೂಡ ಬೇಗನೆ ಆಗುತ್ತೆ, ಅದು ಏನು ಕಷ್ಟ ಇಲ್ಲ. ಅಕ್ಕಿ ಹಿಟ್ಟೇ ಬೇಕು ಅಂತಿಲ್ಲ, ಅಕ್ಕಿ ನೆನೆಸಿ ಕೂಡ ರುಬ್ಬಿ ಮಾಡ್ಬೋದು. ಈಗ ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ನಾದ್ಕೊಂಬಿಡೋಣ.
ಹಿಟ್ಟನ್ನು ಕಲಸುವಾಗ ಒಂದು ಗಮನಕ್ಕಿಟ್ಕೋಬೇಕು, ನಮಗೆ ಮೆತ್ತಗಿನ ಪೂರಿ ಬೇಕು ಅಂದರೆ ಹಿಟ್ಟು ಸ್ವಲ್ಪ ಮೆತ್ತಗೆ ಇರಲಿ, ಇಲ್ಲ ನಮಗೆ ಸ್ವಲ್ಪ ಗಟ್ಟಿ ಬೇಕು ಪೂರಿ ಕರು ತುಂಬ ಕುರುಮ್ ಕುರುಮ್ ಅನ್ಬೇಕು ಅಂತಾದರೆ ಇದನ್ನು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಆ ತಗೊಳ್ಳುವಂಥ ಉಳ್ಳೆ ಕೂಡ ಸ್ವಲ್ಪ ಹಿಟ್ಟಿನಲ್ಲಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡು ನಾವು ಕರ್ಕೊಂಡ್ರೆ ಅದು ಕುರುಮ್ ಕುರುಮ್ ಅನ್ನತ್ತೆ. ಇಲ್ಲ ನಮಗೆ ಮೆತ್ತಗಿರಬೇಕು, ಸ್ವಲ್ಪ ಗರಿ ಇರಬೇಕು ಅಂದರೆ ಮೀಡಿಯಮ್ ಸೈಜ್ನಲ್ಲಿ ತಗೊಂಡು ಮಾಡ್ಕೊಳ್ಳಿ. ಸೊ ನಮ್ಮ ಹಿಟ್ಟು ರೆಡಿಯಾಗಿದೆ. ಈಗ ಇದು ಮುಟ್ಟಿದ್ರೆ ಹಿಂಗೆ ಮೆತ್ತಗೆ ಇದೆ. ಮಾಡೋ ಮುಂಚೆ ನಾವು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ದೊಡ್ಡ ಈ ರೀತಿದು ತಗೋಣ. ಈಗ ಅಕ್ಕಿ ಪೂರಿ ಮಾಡಲಿಕ್ಕೆ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಪೂರಿಗಳನ್ನು ಮಾಡ್ಕೊಳ್ಳೋಣ. ಈಗ ಪೂರಿಗಳನ್ನು ಮಾಡ್ಕೊಳ್ಳೋಣ. ಕೈಯಲ್ಲಿ ಬೇಕಾದ್ರೆ ಒಂಚೂರು ತಟ್ಕೊಂಡು ನಾವು ಇದು ಅಂಚೆಲ್ಲ ನೀಟಾಗಿ ನಮಗೆ ಬರಬೇಕು ಅನ್ಸಿದ್ರೆ ಬೇಕಾದ್ರೆ ಒಂದು ಲೋಟ ತಗೊಂಡು ನಾವು ಹಿಂಗೆ ಕಟ್ ಮಾಡಿಕೊಂಡು ಕೂಡ ಮಾಡ್ಬೋದು. ಈ ಸೈಡ್ಸ್ ಎಲ್ಲ ತೆಗೆದ್ಬಿಟ್ರೆ ನೀಟಾಗಿರೋ ಪೂರಿ ಸಿಗುತ್ತೆ.
ಇದು ಸ್ವಲ್ಪ ಚಪ್ಪಟೆ ಬಂದಿದೆ, ಸ್ವಲ್ಪ ದಪ್ಪಗೆ ಮಾಡೋಣ. ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಣ್ಣ ಉಳ್ಳೆಗಳನ್ನು ತಗೊಳ್ಳಿ. ಚೂರು ಎಣ್ಣೆ ಹಚ್ಚಿ ಈ ರೀತಿ ತಟ್ಕೊಂಬಿಡಿ, ಅಥವಾ ಒಂಚೂರು ಲಟ್ಟಿಸ್ಕೊಂಡ್ರು ನನಗೆ ಸೀಡ್ಸ್ ಎಲ್ಲ ಚೆಂದ ಬರಬೇಕು ಅಂತಂದರೆ ಈ ರೀತಿ ಒಂದು ಬಟ್ಲು ತಗೊಂಡು ಕಟ್ ಮಾಡಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ಹಾಕೋದು. ಸ್ವಲ್ಪ ನಿಧಾನ ಇದು, ಆ ಪುರಿ ಎಷ್ಟು ಬೇಗ ಆಗಲ್ಲ ನೋಡಿ. ಇಷ್ಟಾದ ಮೇಲೆ ಅದು ಉಬ್ಬುದು. ಈ ರೀತಿ ತಕ್ಕೊಳ್ಳೋಣ.
ನೋಡಿ, ಅಕ್ಕಿ ಪುರಿಗಳು ಹೇಗಾಗಿದ್ದಾವೆ. ಸ್ವಲ್ಪ ನಾನು ಈ ರೀತಿ ಈ ಸೈಡ್ಸ್ ಎಲ್ಲ ಕಟ್ ಮಾಡಲಿಕ್ಕೆ ಒಂದು ಬೌಲನ್ನು ಉಪಯೋಗಿಸಿ ಕಟ್ ಮಾಡಿದ್ದೀನಿ. ಇಲ್ಲಾಂದರೆ ಈ ರೀತಿಯಲ್ಲಿ ಬರುತ್ತೆ ನಾವು ಮಾಡಿದಂಥದ್ದು. ಸ್ವಲ್ಪ ಜಾಸ್ತಿ ಉಪ್ತು ಅಂದರೆ ಉಡ್ಕೊಳ್ಳುತ್ತೆ ಈ ಥರ. ಸೊ ನಾವೇನು ಮಾಡ್ಬೋದು ಅಂದರೆ ಒಂದ್ಸರಿ ಚೆನ್ನಾಗಿ ಬೇಯಿಸ್ಕೊಂಡು ಕೆಳಗಡೆ ಹಾಕ್ಬಿಟ್ರೆ, ಕೆಳಗಡೆ ಹೀಗೆ ಎತ್ತಬೇಕು ಅದನ್ನು ಎತ್ತುವಾಗ, ಅವಾಗ ಅದು ಎಣ್ಣೆ ಎಳ್ಕೊಳ್ಳೋದು ಇಲ್ಲ, ಸ್ವಲ್ಪನೂ ಎಣ್ಣೆ ತೊಗೊಳ್ಳೋದಿಲ್ಲ. ತೊಗೊಳ್ಳುವಾಗ ಒಂದ್ಸರಿ ಚೆನ್ನಾಗಿ ಬೇಯಿಸ್ಕೊಂಡು ಇನ್ನೊಂದು ಕಡೆ ಹಾಕಿ ಅದನ್ನು ಹೀಗೆ ಎತ್ತಿಬಿಟ್ರೆ ಒಳಗಡೆ ಎಣ್ಣೆ ಎಳ್ಕೊಳ್ಳಲ್ಲ, ನೀಟಾಗಿ ತಗೋಬೋದು. ಸೊ ಗರಿಗರಿಯಾದಂತಹ ಅಕ್ಕಿ ಪೂರಿ. ಇದಕ್ಕೆ ನಾವು ಚಟ್ನಿ, ಸಾಂಬಾರು, ಬಾಜಿ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಆದರೆ ನಾನಿವತ್ತು ಬಾಂಬೆ ಸಾಗು ಮಾಡಿದ್ದೀನಿ.